ನಿನ್ ಬಗ್ಗೆ ನೂರು ಹೇಳ್ತಾರೆ, ಎಲ್ಲ ತಲೆ ಕೆಡ್ಸ್ಕೋಕಾತ. ಇವತ್ತೇನ್ ಕೆಲಸ ಐತೆ ಅದು ಮುಗಿಸ್ಕೊಂಡು ಹೋಗ್ಬೇಕು. ಪಬ್ಲಿಕ್ ಏನ್ ಬರ್ತಾರೆ ಪಬ್ಲಿಕ್ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ನಿನ್ ಕೆಲಸ ಎಲ್ಲ ಮಾಡ್ಕೊಡ್ತಾ ಇದ್ದೀನಿ, ಲೀಗಲ್ ಆಗಿ ಏನಿದೆ ಎಲ್ಲ ಮಾಡ್ಕೊಡ್ತೀನಿ, ಆಯ್ತಾ?
ಸರ್, ಇಲ್ಲಿ
ನೀನ್ ಬಂದಿತ್ತು ಇವತ್ತುವರೆಗೂ ನನಗೇನು ಇಲ್ಲ ಅಂತ ಹೇಳಲಿಲ್ಲ. ನಿನಗೇನು ಸ್ಟಾರ್ಟಿಂಗಿನ ಗೌರವ ಐತೆ ಅದೈತೆ. ಇದು ಇದ್ರದ ಮೊನ್ನೆ ಹೇಳ್ದಲ್ಲ ಮೆಟ್ರೋದ
ಮೆಟ್ರೋದು ದಯವಿಟ್ಟು ಅದನ್ನು ಈ 28ನೇ ತಾರೀಕೇನೋ ಉದ್ಘಾಟನೆ ಇದೆಯಂತೆ.
ನೋಡಪ್ಪ, ನಾನು ಲೆಟ್ರ್ ಹಾಕೊಡ್ತೀನಿ, ಲೆಟ್ರ್ ಹಾಕಿ ಇದಕ್ಕೆ ಮಾಡ್ಕೊಡ್ತೀನಿ.
ಹಾಂ ಹಾಂ,
ಬಟ್ ನೀನು ನಾನು ಹೇಳೋದು ಹೈ ಲೆವೆಲಲ್ಲಿ ಮಾಡಬೇಕು, ಸ್ವಲ್ಪ ಕೆಲಸ ಸ್ವಲ್ಪ ಹೈ ಲೆವೆಲಲ್ಲಿ ಮಾಡಬೇಕು, ಆಯಿತಾ?
ನಾನು ಮಾಡ್ಕೊಡ್ತೀನಿ ಸರ್, ನಾನು ಮಾಡ್ಕೊಡ್ತೀನಿ. ಇದು ನನಗೆ ಏನು ಗೊತ್ತಾ, ಇದರೊಂದು ವಿಚಾರ ಉದ್ದೇಶ ಏನು ಗೊತ್ತಾ?
ಹ್ಞೂ
ಈಗ 28ನೇ ತಾರೀಕು ಏನೋ ಮೆಟ್ರೋ ಉದ್ಘಾಟನೆ ಐತಂತೆ.
ಲಕ್ಷ್ಮಮ್ಮ ಕರಿಯಪ್ಪ. ಹ್ಞೂ
ಹಂಗಾಗಿ ಇಲ್ಲಿ ಎಲೆಕ್ಟ್ರಾನ್ ಸಿಟಿ ಅಂತ ಹಾಕಿರೋದನ್ನ ಅದು ಬಂದ್ಬಿಟ್ಟು 28ನೇ ತಾರೀಕು.
20 28.
ಹಾಂ, ಹಂಗಾಗಿ ಇದು ಬಂದ್ಬಿಟ್ಟು ನಮ್ಮ ದೊಡ್ಡ ತೋಗೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರೋದ್ರಿಂದ ಆ ಟ್ಯಾಕ್ಸ್ ಬಂದ್ಬಿಟ್ಟು ನಮ್ಮ ಪಂಚಾಯತಿ ಕಟ್ಟೋದ್ರಿಂದ ಇದು ನಿಮಗೆ ಕಂಪ್ಲೇಂಟ್ ಆಗ್ತಾಯಿದ್ದೀನಿ.
ಹ್ಞೂ ಹ್ಞೂ ಅಮ್ಮ, ಇದೊಂದು ಲೆಟ್ರು
ಆಮೇಲೆ ಕೋನಂ ನಗರ್
ಹಾಂ ಸರ್.
BMRCLಗೆ, ಬೆಂಗಳೂರು ಮೆಟ್ರೋ, ಅದಕ್ಕೆ ಹಿಂಗೆ ಮನವಿ ಬಂದಿದೆ, ಈ ಕೂಡಲೇ ಕ್ರಮ ವಹಿಸಲು ಕೋರಿದೆ ಅಂತ ಫಾರ್ವರ್ಡ್ ಮಾಡ್ಬಿಡಮ್ಮ.
ಹಾಂ, ಹಾಂ ಹಾಂ.
ಹಾಂ, ಇದು ಈಗ
ಒಂದು ಅಕ್ಲೇಮನ್ ಕೊಟ್ಬಿಡಮ್ಮ, ಸೈನ್ ಮಾಡ್ಕೊಡ್ತೀನಿ.
ಬಾಲು.
ಅಲ್ಲಿ ನಮ್ಮ ಟ್ಯಾಕ್ಸ್ ಅಲ್ಲಿ ಟ್ಯಾಕ್ಸ್ ಕೂಡ ನಮ್ಗೆ ಕಲೆಕ್ಟ್ ಆಗ್ತಾ ಇರೋದ್ರಿಂದ, ಮತ್ತು ಕೋನಪ್ಪ ನಗರ ಪುರಸಭೆ ಮತ್ತು ನಮ್ಮ ಪಟ್ಟಣ ಪಂಚಾಯತಿ ಇಬ್ಬರೂ ಸೇರಿ ಕೂತ್ಕೊಂಡು ಅದಕ್ಕೆ ಇದು ಎಲೆಕ್ಟ್ರಾನ್ ಸಿಟಿ ಅಂತ ತೆಗೆದು ಅಲ್ಲಿಗೆ ಹಾಕ್ಸಿ, ಅದು ಎಲೆಕ್ಟ್ರಾನ್ ಸಿಟಿ ಅಂತ ಹಾಕಿದಾರಲ್ಲ ಈ ಹೆಸರು, ಈ ಹೆಸರನ್ನ ತೆಗೆದು ಎಲೆಕ್ಟ್ರಾನ್ ಸಿಟಿಗೆ ಹಾಕ್ಸಿ, ನಮ್ಮ ದೊಡ್ಡ ತೋಗೂರು ಮತ್ತು ಕೋನಪ್ಪ ನಗರ ಎರಡೂ ಇಬ್ಬರೂ ಸೇರಿ ಡಿಸ್ಕಷನ್ ಮಾಡಿ ನನಗೆ ಇದಕ್ಕೊಂದು ದಾರಿ ತೋರಿಸ್ಬೇಕು. ಅಂದರೆ ಗ್ರಾಮಸ್ಥರ ಕಡೆಯಿಂದ ಒತ್ತಡ.
ಹ್ಞೂ ಓಕೆ. ಇದಾ ಮೊನ್ನೆನೂ ನಿಮ್ಗೆ ಹೇಳಿದ್ವಲ್ಲ, ಯಾರೋ ನಮಗೆ ಇದು ಮಾಡಿದ್ರು ಅಂತ.
ಹ್ಞೂ
ಇದೇ ವಿಷಯಕ್ಕೆ ನಿನಗೆ ಫೋನ್ ಮಾಡೋದು ನಂಗೆ ಸಿಕ್ಕಲ್ಲ. ಯಾರು ಬಂತು ಕಂಪ್ಲೇಂಟು, ಲೆಟ್ರ್ ಕೂಡ ಕೇಳಿದ್ದೀವಿ ಅಲ್ಲಿಗೆ BMRCLಗೆ ಅಂತ. ಇದು ಬಂದು BMRCLಗೆ ಹ್ಯಾಂಡ್ ಓವರ್ ಆಗಿದೆ, ಆಯಿತಾ?
ಹೌದು
ಬೆಂಗಳೂರು ಮೆಟ್ರೋ ರೈಲ್ವೆ ಪ್ರಾಜೆಕ್ಟ್ ಏನಿದೆ ಅಲ್ಲಿ ಹೋಗಿದೆ, ಕಳಿಸ್ಕೊಡ್ತೀವಿ, ಆಯಿತಾ?
ಹೌದು.
ನಾವು ಹೋಯ್ತೀವಿ, ನಿಮ್ಮ ಕಡೆಯಿಂದ ನೀವು ಮಾಡಿ.
ನಾವು ಏನಕ್ಕೆ ನಿಮ್ಗೆ ತಗ್ಸ್ತಾ ಇದ್ದೀನಿ ಸರ್, ಇದು ಬಂದ್ಬಿಟ್ಟು ನಮ್ಮ ವ್ಯಾಪ್ತಿಯಲ್ಲಿ ಇರೋದ್ರಿಂದ, ನಮ್ಮ ದೊಡ್ಡ ತೋಗೂರು ಪಟ್ಟಣ ಪಂಚಾಯತಿಗೆ ಸಂಬಂಧಪಟ್ಟಿರೋದ್ರಿಂದ ನಾನು ನಿಮಗೆ ಒಂದು ಕಂಪ್ಲೇಂಟ್ ಆಗ್ತಾ ಇದ್ದೀನಿ.
ಹೌದು, ದೊಡ್ಡ ತೋಗೂರು ಗ್ರಾಮ. ಹ್ಞೂ ಓಕೆ, ಸ್ವಲ್ಪ ಫಾಸ್ಟಾಗಿ ಬೇಗ ಬೇಗ ಮಾಡಬೇಕಾಯ್ತಿಲ್ಲ ಇವಾಗಲ್ಲ, ಬಿಫೋರ್ 1 ಇಯರ್ 6 ಮಂತ್ ಹಿಂದೆನೇ ಮಾಡಿದ್ದೆ.
ಹಾಂ, ಮತ್ತು ನಾನು ಅಲ್ಲ ಮಾಡೋಣ ಸರ್. ಹಾಂ, ಅಂದರೆ ಅವಾಗ ಬೋರ್ಡ್ ಹಾಕಿರಲಿಲ್ಲ ಸರ್, ಇತ್ತೀಚೆಗೆ ಬೋರ್ಡ್ ಹಾಕಿರೋದು.
ಹ್ಞೂ ಹೌದಾ? ಅಲ್ಲ, ಅವಾಗೇನೆ ಬೋರ್ಡ್ ಹಾಕೋ ಟೈಮಲ್ಲಿ ಹಿಂಗೆ ಆಗ್ತಿರಲ್ಲ ಸರ್,
ಇತ್ತೀಚೆಗೆ. ಹ್ಞೂ,
ಇವಾಗ ಹಿಂಗೆ ಆಗ್ತಿರಲ್ವಾ, ಇದನ್ನೊಂದು ಸೇರಿಸಿ ಅಂತ ಮಾಡಬೇಕಾಯ್ತು, ಚೆನ್ನಾಗೈತೆ.
ಹೌದು. ಮತ್ತು ನನಗೆ ಈ ಚರಂಡಿದು ಮತ್ತು ಈ ಒಂದು 2-3 ಕಂಪ್ಲೇಂಟ್ ಹಾಕಿದ್ದೆ, ಅದ್ರದ್ದು ಸ್ಲ್ಯಾಬ್ ಹಾಕ್ಕೊಡ್ಬೇಕು.
ಚರಂಡಿ ಸ್ಲಾಬ್ ಹಾಕೊಡ್ಬೇಕು ಒಂದು. ಆಮೇಲೆ
ಮತ್ತು ಅದೇ ಸರ್ವೆ ನಂಬರ್ 60ರಲ್ಲಿ ನಮ್ಮ ಪಂಚಾಯತಿ ಜಾಗ ಇರುತ್ತೆ, ಕೊಟ್ಟಿದ್ದೀರಾ, ಅದ್ರ ಬಗ್ಗೆ ಸ್ವಲ್ಪ ನೀವು ಕ್ರಮ ಜರುಗಿಸ್ಬೇಕು.
ಅದು ನೀನು ಕೊಟ್ಟಲ್ಲ ಅದು. ಹ್ಞೂ
ಯಾಕಂದರೆ ಅದು ಬಂದ್ಬಿಟ್ಟು ನಮ್ಮ ಪಂಚಾಯತಿ.
ಅಲ್ಲ, DCಗೆ ಕೊಟ್ಟಿದ್ದೀನಿ, ಅಲ್ಲೂ ಕೂಡ ಒಂದು ಲೆಟ್ರು ಸರ್ವೆ ಇಲಾಖೆ ಮಾಡಿಸ್ಬೇಕು ಅದೊಂದು.
ಹಾಂ ಹಾಂ ಹಾಂ. ಮತ್ತು ಸರ್, ಈಗ ನಾನು ಏನಂದರೆ ಜನಕ್ಕೆ ಗೊತ್ತಾಗೋ ರೀತಿಯಲ್ಲಿ ಒಂದು ವಿಚಾರ ಹೇಳ್ತೀನಿ.
ನಾನು ಅವತ್ತು. ಹ್ಞೂ
ನಾವು ಮಾಡ್ತಾ ಇರೋದು ಸಾರ್ವಜನಿಕರಿಗೋಸ್ಕರ, ಸಾರ್ವಜನಿಕರ ಕೆಲಸಗಳಿಗೋಸ್ಕರ. ನನ್ನ ಸ್ವಂತ ವೈಯಕ್ತಿಕ ಕೆಲಸ ನಾನು ಯಾವುದು ತಗೊಂಬಂದಿಲ್ಲ. ಯಾಕಂದರೆ ನನ್ನ ವೈಯಕ್ತಿಕ ಕೆಲಸ ಏನಾದರೂ ಇದ್ದರೆ ಅದು
ಹಲೋ, ಇಲ್ಲ ಆಫೀಸ್ ಹತ್ರ ಲೊಕೇಶನ್ ಕೊಡಿ. ಓಕೆ. ಹ್ಞೂ
ನನ್ನ ವೈಯಕ್ತಿಕ ಕೆಲಸ ಏನಾದರೂ ಇದ್ದರೆ ನಾನು ಅದೇನಿದೆಯೋ ಕಾನೂನು ರೀತಿಯಲ್ಲಿ ನಾನು ಸಾರ್ವಜನಿಕರದೇ ಕಾನೂನು ರೀತಿಯಲ್ಲಿ ಬರ್ತೀನಿ. ನಿಮ್ಗೆ ನನಗೂ ಇಲ್ಲ, ಇಮಿಡಿಯೇಟ್ ನಾನು ಏನಿದೆ ಸೌಲಭ್ಯ ತಗೊತೀನಿ. ಅದನ್ನು ಬಿಟ್ಬಿಟ್ಟು ಈಗ ನನಗೂ ಗೊತ್ತಿದೆ ಮುಂಚೆಯಿಂದನೂ ನಿಮ್ಮ ಹತ್ರ ಅವರು ಇವರು ನನ್ನ ಮೇಲೆ ಪುಡಾಕ ಮಾತುಗಳು ಹೇಳ್ಕೊಂಡು ನನ್ನ ಹೆಸರನ್ನ ಹಾಳು ಮಾಡೋದಕ್ಕೋಸ್ಕರ ದೊಡ್ಡ ದೊಡ್ಡ ವ್ಯಕ್ತಿಗಳೇ, ಯಾರು ಸಣ್ಣ ವ್ಯಕ್ತಿಗಳಲ್ಲ, ದೊಡ್ಡ ದೊಡ್ಡ ವ್ಯಕ್ತಿಗಳೇ ಹಾಳು ಮಾಡ್ತಾ ಇದಾರೆ ಅಂತ ನನಗೆ ಗೊತ್ತು. ಯಾರ್ಯಾರು ಎಲ್ಲೆಲ್ಲಿಂದ ಪ್ರೆಷರ್ ಬರ್ತೈತೆ ಅಂತ. ಸರ್, ನಾನು ನಿಮ್ಮ ಹತ್ರ ಬಂದು ಯಾವತ್ತಾದರೂ ನಾನು ಸಾರ್ವಜನಿಕರಿಗೆ ಕೆಲಸ ಮಾಡಬೇಡ್ರಿ, ಅದು ಮಾಡಬೇಡ್ರಿ, ಇದು ಮಾಡಬೇಡ್ರಿ ಅಂತ ಅಡ್ಡ ಹಾಕಿದ್ದೀನ?
ಹ್ಞೂ.
ಇಲ್ಲ ನಾನು ಯಾವತ್ತಾದ್ರೂ ನಿಮಗೆ ತೊಂದರೆ ಕೊಟ್ಟಿದ್ದೀನ? ಏನಾದರೂ ಇದ್ದರೆ ಕಾನೂನು ರೀತಿಯಲ್ಲಿ, ಕಾನೂನು ಪ್ರಕಾರ ನಮ್ಮ ಪಟ್ಟಣ ಪಂಚಾಯತಿಗೆ ಸಂಬಂಧಪಟ್ಟಿರೋ ಪ್ರಕಾರ ನಿಮ್ಮನ್ನ ಕೇಳ್ತೀನಿ. ಅದನ್ನು ಬಿಟ್ಟರೆ ಬೇರೆ ಏನಾದರೂ ಕೇಳಿದ್ದೀನಾ?
ಈಗ ನಾನು ಯಾವತ್ತಾದರೂ ಹಿಂಗೆ ಹೇಳಿದ್ರು ಹಿಂಗೆ ಮಾಡಿದ್ರು ಅಂತ ನಾನು ನಿಮ್ಮ ಹತ್ರ ಒಂದು ವಿಷಯ ಏನಾದ್ರು ನನ್ನ ಹತ್ರ ಮಾತಾಡಿದ್ದೀನ? ಏನಾದ್ರು ಮಾಡಿ ಕೆಲಸ ಮಾಡೋದು ಸಾವಿರ ಸಾವಿರ ಜನ ಹೇಳಿದ್ರು.
ಓಕೆ
ನಮಗೇನು ಪಬ್ಲಿಕ್ ಕೆಲಸ ಮಾಡಕ್ಕೆ ಬಂದಿದ್ದೀವಿ, ಪಬ್ಲಿಕ್ ಕೆಲಸ ಇರೋ ದಿನ ಕೆಲಸ ಮಾಡ್ತೀವಿ. ಸರ್ಕಾರ ಟ್ರಾನ್ಸ್ಫರ್ ಮಾಡೋ ದಿನ
ಅಕ್ಕ, ಹಂಗೆ ಅದನ್ನು ಒಂದ್ಸಲಿ ಓದ್ಬಿಡು, ಒಂದ್ಸಲಿ ಓದಕ್ಕ, ಓದಕ್ಕ, ಈ ಕಡೆ ಬಾ,
ಸರ್ಕಾರ ಹ್ಞೂ ಸರ್ಕಾರ ಟ್ರಾನ್ಸ್ಫರ್ ಮಾಡೋ ದಿನ ಇಮಿಡಿಯೇಟಾಗಿ ಹೋಗ್ತೀನಿ ಅಷ್ಟೇ, ಪರ್ಮನೆಂಟ್ ಆಗಿರೋದಿಲ್ಲ.
ನೀಟಾಗಿ ಅಕ್ಕ, ಮೇಲ್ಗಡೆ ಓದ,
ಏನಪ್ಪ ಗಣೇಶ್, ನೀನು ಹಾಂ
ಇವರಿಗೆ ದೊಡ್ಡತೋಗೂರು ಪಟ್ಟಣ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ.
ಜೋರಾಗಿ ಓದಕ್ಕ,
ಅಷ್ಟೇಪ್ಪ ವಾಯ್ಸು, ನೀನು ಎಲ್ಲ ವಾಯ್ಸ್ ಅಡಗಿಸ್ಬಿಟ್ಟಿದ್ಯಾ? ನಮ್ಮ ಹೆಣ್ಮಕ್ಳು ವಾಯ್ಸ್ ಕೇಳದೆ.
ಒಂದೇ ಗಲಾಟೆ ಮಾಡ್ತಾರೆ.
ಹಾಂ, ನೀನು ವಾಯ್ಸ್ನ ಹಾಂ
ಲೈವ್ ಓಡ್ತಾ ಇದೆ.
ದೊಡ್ಡತೋಗೂರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಸರ್ವೆ ನಂಬರ್ 34 ಮತ್ತು 35ರ ದೊಡ್ಡತೋಗೂರು ಸರ್ವೆ ನಂಬರ್ನಲ್ಲಿ BMRCಯವರ ನಮ್ಮ ಮೆಟ್ರೋ ಕಾಮಗಾರಿಯನ್ನು ಹೊಂದಿದ್ದು, ಈ ಮೆಟ್ರೋ ಸ್ಟೇಷನ್ಗೆ ಇಟ್ಟಿರುವಂಥ ನಾಮಫಲಕದ ವಿಚಾರವಾಗಿ ಗ್ರಾಮಸ್ಥರ ಕಡೆಯಿಂದ ನೀಡಿರುವ ದೂರು ಅರ್ಜಿ. ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದೊಡ್ಡತೋಗೂರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಸರ್ವೆ ನಂಬರ್ 34 ಹಾಗೂ 35ರ ದೊಡ್ಡತೋಗೂರಿನ ಸರ್ವೆ ನಂಬರ್ನಲ್ಲಿ BMRCಯವರು ಮೆಟ್ರೋ ಕಾಮಗಾರಿಯನ್ನು ಹೊಂದಿದ್ದು, BMRCಯವರು ದೊಡ್ಡತೋಗೂರಿಗೆ ಹೊಂದಿಕೊಂಡಿದ್ದಂಥ ಜಾಗದಲ್ಲಿ ಎಲೆಕ್ಟ್ರಾನ್ ಸಿಟಿ ಎಂದು ನಾಮಫಲಕವನ್ನು ಅಳವಡಿಸಿರುವುದು ಕಾರಣದಿಂದಾಗಿ ಎಲೆಕ್ಟ್ರಾನ್ ಸಿಟಿ ಎಂಬ ಹೆಸರು ದೊಡ್ಡತೋಗೂರು ಗಡಿ ಭಾಗದಿಂದ ಸುಮಾರು 1 ಕಿಲೋಮೀಟರ್ ದೂರದಲ್ಲಿ ಇರುವುದರಿಂದ ಈ ಎಲೆಕ್ಟ್ರಾನ್ ಸಿಟಿ ಎಂಬ ಸ್ಥಳದಲ್ಲಿ ಇನ್ಫೋಸಿಸ್ ಎಂಬ ನಾಮಫಲಕವನ್ನು ಇಟ್ಟು ನಮ್ಮ ದೊಡ್ಡತೋಗೂರು ಜಾಗಕ್ಕೆ ಸಂಬಂಧಿಸಿದ ಮೆಟ್ರೋ ಸ್ಟೇಷನ್ಗೆ ಎಲೆಕ್ಟ್ರಾನ್ ಸಿಟಿ ಎಂದು ನಾಮಫಲಕವನ್ನು ಅಳವಡಿಸಿರುವುದರಿಂದ ನಮ್ಮ ಗ್ರಾಮಸ್ಥರ ಮುಂದಿನ ಭವಿಷ್ಯಕ್ಕಾಗಿ ದೊಡ್ಡತೋಗೂರಿನ ಗ್ರಾಮದ ಜನರೆಲ್ಲ ಸೇರಿ ಈ ನಾಮಫಲಕವನ್ನು ದೊಡ್ಡತೋಗೂರು ಎಂದು ಅಳವಡಿಸಿ ಕೊಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ. ಒಂದು ವೇಳೆ ತಾವುಗಳು ಈ ನಾಮಫಲಕವನ್ನು ಬದಲಿಸದೆ ಹೋದಲ್ಲಿ ದೊಡ್ಡತೋಗೂರಿನ ಪಟ್ಟಣ ಪಂಚಾಯಿತಿಯಿಂದ ಅಧಿಕಾರಿಗಳೇ ನೇರ ಹೊಣೆಗಾರರಾಗುತ್ತಾರೆ ಎಂದು.
ಹ್ಞೂ
ಸಾಕಪ್ಪ?
ಆಯಿತು, ಲೆಟ್ರ್ ಮಾಡ್ಕೊಟ್ಬಿಡಮ್ಮ.
ಈಗಲೇನಾ ಸರ್?
ಹಾಂ, ಹೀಗೆ ಮಾಡು, ಪೋಸ್ಟ್ ಮಾಡ್ಬಿಡೋಣ ಆಯಿತಾ?
ಹಾಂ ಸರ್.
ಒಂದು ಲಿಖಿತ ಕೊಟ್ಟರೆ
ಆಯ್ತು, ಅದೇ ಅಲ್ಲಿ ಕಳಿಸು, ನಿಮ್ಗೊಂದು ಕಾಪಿ ಕೊಡ್ತೀನಿ.
ಅವ್ರಿಗೆ ಪೋಸ್ಟ್ ಮಾಡಿ. ಅದರಲ್ಲಿ ಸ್ವಲ್ಪ ಸ್ಟ್ರಿಕ್ಟಾಗಿ ಹಾಕಿ.
ಡ್ರಾಫ್ಟು ಒಂದು ಡ್ರಾಫ್ಟ್ ಕೊಡ್ತೀನಿ, ನೀನು ಸ್ವಲ್ಪ ಹೆಂಗೆ ಸ್ವಲ್ಪ ಅದೇ ಓಕೆ, ಪ್ರಮೋದ ಇವರೆಲ್ಲ ಇವು ತಗೋರಲ್ಲ.
ಇರೋದೇನು 25. ಇನ್ನೆಲ್ಲ ಸರ್. ಹೌದು, ವಿಟ್ಸಂದ್ರದವರು ಪಾಪ ಇವ್ರ ಮನೆಗಳನ್ನೇ ಧ್ವಂಸಗೊಳಿಸಿದ್ದು ಕಾಂಟ್ರಾಕ್ಟರ್
ಹೌದಾ?
ಹೌದು ಸರ್, ನಮ್ಮ ಮನೆಗಳೇ.
ಪಾಪ ಇವತ್ತಿನ ದಿವಸ.
ನಾನು ಬಂದಿದ್ದಲ್ಲ ಮೊದಲೇ ಆ ಕಡೆಗೆ.
ಹಾಂ, ಅವತ್ತು ಇದಕ್ಕೆ ಬಂದಿದ್ದೀರ ಸರ್ ನೀವು?
ಮೊನ್ನೆ ಬಂದಿದ್ರು, ಬಂಡೆ ಹತ್ರ ಬಂದಿದ್ರು.
ಹಾಂ, ಬಂದಿದ್ರ ಅವತ್ತು.
ಬಿಡಮ್ಮ, ಯಾಕೆ ವಿಡಿಯೋ ಮಾಡ್ತೀಯ? ಆಯಿತಾ, ಬಂಡೆ ಹತ್ರ ಬಂದಿದ್ದ ಮೊನ್ನೆ ಯಾರೋ ಮತ್ತೆ ಇದು ಮಾಡೋದು ಅಂತಂದು ಒಂದು 15 ದಿನದಿಂದ.
ಹಾಂ, ಈ ಕಡೆ ಅದೇ ರೂಮ್ಗಳು ಕಟ್ಟಿದ್ರಲ್ಲ ಸರ್, ಅದೆಲ್ಲ ಡೆಮಾಲಿಷ್.
ಅದೇ ಸರ್, ಅಲ್ಲಿ ಅಂಬೇಡ್ಕರ್
ಹಾಂ
ಅದೆಲ್ಲ ಅಂಬೇಡ್ಕರ್ ಬೋರ್ಡ್ ಹಾಕಿದ್ರಲ್ಲ ದೇವಸ್ಥಾನ ಹತ್ರ.
ಬೋರ್ಡ್ಗಳು ಹಾಕಿ ಅದನ್ನು ಡೆಮಾಲೇಷನ್ ಮಾಡಿದಾರಂತೆ.
ಹಾಂ,
ಅಂದರೆ ಈಗ ಏನಾದರೂ ಪಾಪ ನಮ್ಗೆ ಏನಾದರೂ ಹೆಲ್ಪ್ ಬಗ್ಗೆ ಹೆಲ್ಪ್ ಮಾಡಿ ಸರ್. ಬಡವರು ಸರ್ ಇವರು, ಕಲ್ಲು ಮಣ್ಣ ಕೆರೆಯಲ್ಲಿ ಹಾಕೊಂಡು ಮನೆ ಸರ್ ಇಂಥವ್ರ ಮನೆ ನಾವು ಧ್ವಂಸಗೊಳಿಸ್ಬಿಟ್ಟವ್ರೆ.
ನಿಮ್ಮದೆಲ್ಲ ಸ್ವಂತ ಯಾವ ಊರಮ್ಮ? ಮೊದಲೇ ಎಲ್ಲಿದ್ರೆ?
ಈ
ಇಡ್ಸಂದ್ರ ಪಾಳ್ಯನೇ ಸರ್,
ಅಲ್ಲ, ಮೊದಲೇ ಎಲ್ಲಿದ್ರಿ?
ವಿಟ್ಸಂದ್ರನೇ ಸರ್, ವಿಟ್ಸಂದ್ರ ಪಾಳ್ಯನೇ.
ಅಲ್ಲಿ ಬರೋಕ್ಕೆ ಮೊದಲೇ ಪಾಳ್ಯದಲ್ಲಿ?
ಪಾಳ್ಯನೇ.
ಹುಟ್ಟಿರೋದೇ ಅಲ್ಲಿ. ನಮ್ಮ ತಾತವ್ರು ಕೊಟ್ಟಿರೋ ಜಮೀನುಗಳದು ಗ್ರ್ಯಾಂಟ್ ಆಗಿರೋದು.
ಹೌದಾ? ಹಾಂ, 81 81.
ಹ್ಞೂ,
ನಮ್ಮ ಸರ್ವೆ ಒಂದು ಮಾಡಿಸ್ಕೊಡಿ ಸರ್, ಏನಾದರೂ ಸೌಕರ್ಯ.
ಏನು ನಿಮ್ಮ ಹತ್ರ ಏನಿದೆ ಡಾಕ್ಯುಮೆಂಟು?
ಎಲ್ಲ ಐತೆ ಸರ್, ಪಾಣಿ ಐತೆ, ಕಂದಾಯ ಕಟ್ಕೊಂಡು ಕಟ್ಟಿದ್ದೀವಿ,
ಆಯಿತು, ಕೊಡಿ.
ಸಾಗುವಳಿ
ಎಲ್ಲ ಐತೆ ಸರ್.
ಹ್ಞೂ ಹ್ಞೂ
ಚೀಟಿ ಐತೆ, ಪಾಣಿ ಮ್ಯೂಟೇಷನು ಮತ್ತು
ಹ್ಞೂ, ಕೊಡಿ, ಡಾಕ್ಯುಮೆಂಟ್ ಕೊಡಿ.
ಆಯ್ತು ಸರ್.
ಗ್ರ್ಯಾಂಟ್ ಕಾಪೀಸು.
ನನ್ನ ಕಡೆ ನೀನು ಸಹಾಯ ಮಾಡ್ಕೊಡ್ತೀವಮ್ಮ. ಆ ಊರು ನೆಕ್ಸ್ಟ್ ಬರುತ್ತೆ ನಮಗೇನೆ.
ಹ್ಞೂ,
ಏನು ಬರುತ್ತೆ ಅವಾಗ ಮಾಡಿಸ್ಕೊಳಮ್ಮ,
ಮಾಡ್ತಾರೆ.
ಮಾಡ್ಸೋಣ. ಆಯಿತಾ? ಈಗ ವಾಸ ಎಲ್ಲಿದ್ದೀರಾ ಪಪ್ಪ ನೀವು?
ನಾವು ತೋಟದಲ್ಲಿದ್ದೀವಿ ಸರ್, ಅವ್ರು ಅಲ್ಲೇ ಮನೆ ಕಟ್ಕೊಂಡವ್ರೆ ಅದೇ
ಹೌದಾ?
ನಾವು ಅಲ್ಲೇ ಇದೀವಿ, ಮನೆಗಳು ಕಟ್ಕೊಂಡು
ಜಮೀನಲ್ಲಿ.
ಹಾಂ
ಅಲ್ಲೇ ಇದ್ದೀವಿ.
ಇರಬೇಡ್ದು ಅಂತ ಅಲ್ಲಿ ಖಾಲಿ ಮಾಡ್ಸೋಣ ಅಂತ ಏನೇನೋ ಮಾಡ್ತಾವ್ರೆ ನಮ್ಮನ್ನು.
ಹಾಂ, ಓಕೆ. ಆದರೂ ಸ್ಮೆಲ್ ಕಣಮ್ಮ, ಅಲ್ಲಿ ಇರೋಕ್ಕಾಗಲ್ಲ, ಸೊಳ್ಳೆ.
ಇನ್ನೆಲ್ಲೋಗೋಣ ಸರ್ ನಾವು?
ನಿಮ್ಮ ಮಕ್ಕಳು ಮರಿಗಳೆಲ್ಲ ಹೆಂಗಮ್ಮ ಇದು ಮಾಡ್ತೀರ ಅಲ್ಲಿ?
ಏನು ಮಾಡೋಣ ಸರ್, ಹೊಗೆ ತುಂಬ ಬರುತ್ತೆ ಸರ್, ಅಲ್ಲಿ ಕಸ ಹಾಕ್ಬಿಟ್ಟು
ಈಗ ಅವರು ಕಾಂಪೌಂಡ್ ಹಾಕ್ತಿದಾರಲ್ಲ ಸರ್, ಈಗ
ಹಾಂ,
ಹೊಗೆ ಬರುತ್ತೆ.
ಅದೇ ಈಗ ಮೆಟ್ರೋದವರು ಹೂಳು ಮುಚ್ಚೋದಕ್ಕೆ ತೊಗೊಂಡಿರಲ್ಲ, ಕಾಂಪೌಂಡ್ ಹಾಕ್ತಾಯಿದ್ದಾರೆ.
ಕಾಂಪೌಂಡ್ ಹಾಕೋತಾರ? ಹಾಕೊಳ್ಳಿ,
ಮೊನ್ನೆ DC tahsildar ಎಲ್ಲ ಬಂದಿದ್ರು.
ಎಷ್ಟು ಹಾಕೊಳ್ತಾರೆ ಅಷ್ಟು ಕಾಂಪೌಂಡ್ ಮಾಡ್ಕೊಳ್ಳಿ, ಭದ್ರತೆ ಮಾಡ್ಕೊಳ್ಳಿ.
ಹೌದು
ಅವ್ರು ಮುಚ್ಬೋದು ಅದು ಕ್ಲೀನಾಗಿ ಅಲ್ವಾ?
ಹೌದು.
ನೀನು ಉಳಿದ ಜಾಗ ಅಷ್ಟಕ್ಕೆ ಸರೋಗುತ್ತೆ.
ಆಮೇಲೆ ಮತ್ತೆ ಇದ್ರ ಬಗ್ಗೆ ಕೋನಪ್ಪ ನಗರಕ್ಕೂ ಒಂದು ಲೆಟರ್ ಕೊಡ್ತೀನಿ.
ಕೊಡು.
ಕೋನಪ್ಪ ನಗರದವರು ನಮ್ಮ ಪಂಚಾಯತಿಯವರು ಇಬ್ಬರು ಸೇರಿ ಕೂತ್ಕೊಂಡು ಡಿಸ್ಕಷನ್ ಮಾಡಿ ಅದಕ್ಕೆ ಒಂದು ಎರಡು ಊರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಮಾಡಿಕೊಡ್ಬೇಕು ಅಂತ.
ಆಯಿತು, ನಮ್ಮ ಕಡೆಯಿಂದ ಅದೇನಿದೆ ಕಾನೂನು ಸಪೋರ್ಟ್ ಅದು ಮಾಡ್ತೀವಿ. ಪ್ಲೀಸ್. ನಿಮ್ಮ ಹೆಸರು? ಆಯ್ತು, ಒಳ್ಳೇದಾಗಲಿ.
ಸರ್.
ಆಯ್ತು.
ವೀಕ್ಷಕರೇ, ಇವತ್ತು ನಮ್ಮ ದೊಡ್ಡತೋಗೂರು ಪಟ್ಟಣ ಪಂಚಾಯತಿಯಲ್ಲಿ
एक काम करते हैं, शाम को सर साइज बना देंगे ना।
ಮೆಟ್ರೋ ವಿಚಾರವಾಗಿ ಅರ್ಜಿನ ಸಲ್ಲಿಸಿದ್ದೀನಿ. ನೋಡೋಣ, ಮೊನ್ನೆ ಲೈವ್ ಮಾಡಿದ್ನಲ್ಲ ಆ ವಿಚಾರವಾಗಿ ಅರ್ಜಿನ ಸಲ್ಲಿಸಿದ್ದೀನಿ ಪಟ್ಟಣ ಪಂಚಾಯತಿಗೆ.
हाँ, एक काम करते हैं, मैं भेज दूंगा, ठहरो।
ನೋಡೋಣ ಯಾವ ರೀತಿ ಕ್ರಮ ತಗೊಳ್ತಾರೆ ಅಂತ ಹೇಳ್ಬಿಟ್ಟು.
उसका एक 100 100 रुपए का ये लेना है ना?
ಈ ನಮ್ಮ ಪಟ್ಟಣ ಪಂಚಾಯಿತಿಯಲ್ಲಿ ಯಾರ್ಯಾರು ಸಿಬ್ಬಂದಿಗಳಿದಾರೋ ಅವರಿಗೆಲ್ಲ ನಾನು ಧನ್ಯವಾದನ ತಿಳಿಸ್ತೀನಿ. ಮತ್ತೆ ಯಾರಾದರೂ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ಬಂದ್ರೆ ಇಲ್ಲಿ ಅಧಿಕಾರಿಗಳಿಗೆ ಫೋನ್ ಮಾಡಿ ಧಮಕಿ ಹಾಕುವಂತ ಅಯೋಗ್ಯರಿಗೆ ಒಂದು ಮಾತು ಹೇಳ್ತೀನಿ.
क्या?
ಅದು ಯಾರೇ ಆಗಿರ್ಬೋದು, ನಮ್ಮ ಮೇಲೆ ಪ್ರಭಾವ ಬೀರ್ತಾರಂತ ಅಯೋಗ್ಯರಿಗೆ ಅವ್ರಿಗೆ ಫೋನ್ ಮಾಡಿ ಧಮಕಿ ಹಾಕ್ತಾರೆ. ಅವ್ರಿಗೆ ನಿಮ್ಮ ಕೈಯಲ್ಲಿ ಯೋಗ್ಯತೆ ಇದ್ರೆ ಒಳ್ಳೆ ಕೆಲಸಗಳನ್ನ, ಇಂಥ ಒಳ್ಳೆ ಕೆಲಸಗಳನ್ನ ಮಾಡ್ರಿ, ಇಲ್ಲಾಂದ್ರೆ ಮುಚ್ಕೊಂಡು ಮನೇಲಿ ಬಿದ್ದಿರ್ಬೇಕು. ಅದನ್ನ ಬಿಟ್ಬಿಟ್ಟು ನಮ್ಮ ಮೇಲೆ ಪ್ರಭಾವ ಹಾಕೋದು, ಅವ್ನಿಗೇನ್ ಕೆಲಸ ಅಲ್ಲಿ, ಏನಕ್ಕೆ ಸೇರಿಸ್ತೀರಾ, ನಿಮ್ಮ ಅಪ್ಪಂದಲ್ಲ ಸ್ವಾಮಿ ಇದು ಕಚೇರಿ, ಸಾರ್ವಜನಿಕರ ಸೊತ್ತು. ಅವ್ನು ಯಾವನೋ ಧಮಕಿ ಹಾಕ್ದವ್ನಿಗೆ ಹೇಳ್ತಾ ಇದ್ದೀನಿ, ಸಾರ್ವಜನಿಕರ ಸೊತ್ತಿದು, ಆಯ್ತಾ? ಇವತ್ತಿನ ದಿವಸ ನನ್ನ ಮೇಲೆ ಏನೆಲ್ಲ ಅಲಿಗೇಷನ್ ಮಾಡ್ತಾ ಇರೋ ಪ್ರತಿಯೊಬ್ಬರಿಗೂ ಮುಂದಿನ ದಿನದಲ್ಲಿ ಉತ್ತರ ಕೊಟ್ಟೇ ಕೊಡ್ತೀನಿ. ಅದಂತೂ ನಿಜವಾದ ಮಾತು. ಈ ಎರಡು ಮಾತುಗಳನ್ನ ಹೇಳ್ತಾ ಇದಕ್ಕೆ ಪ್ರತಿಯೊಬ್ರು ಈ ಅಯೋಗ್ಯರು ಯಾರ್ಯಾರು ಫೋನ್ ಮಾಡಿ ನನ್ನ ಮೇಲೆ ಅಧಿಕಾರಿಗಳ ಹತ್ರ ನನ್ನ ಬಗ್ಗೆ ಇಲ್ಲ ಸಲ ಅದನ್ನ ಹೇಳಿ ಸೇರಿಸ್ಬೇಡಿ ಅಂತ ಹೇಳ್ತಾರೋ ಅವ್ರಿಗೆಲ್ಲಾನು ನಮ್ಮ ಕರ್ನಾಟಕ ರಾಜ್ಯ ಜನತೆ ಯಾವ ರೀತಿ ಕಮೆಂಟ್ ಹಾಕ್ತೀರ ಅಂತ ಹೇಳ್ಬಿಟ್ಟು ಇದ್ರ ಮುಖಾಂತರ ತಿಳ್ಕೊಬೇಕು ನಾನು. ಹಾಕಿ ನೋಡೋಣ. ಈ ಎರಡು ಮಾತನ್ನ ಹೇಳ್ತಾ ಇಲ್ಲಿ ಬಂದಿರ್ತಕ್ಕಂಥ ಕಾರ್ಯಕರ್ತರುಗಳ ಧನ್ಯವಾದಗಳನ್ನ ತಿಳಿಸ್ತಾ ಈ ಲೈವ್ನ ಮುಗಿಸ್ತಾ ಇದ್ದೀನಿ.